ಹಾಯ್ ಹಲೋ ನಮಸ್ಕಾರ friends, welcome to my YouTube channel. So ನಾನು ನಿಮ್ಮ ಪೃಥ್ವಿರಾಜ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಎಲ್ಲೂ ಹೋಗಿಲ್ಲ. ಸೊ ಇವಾಗ ಬಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ಶನಿವಾರ, ನೈಟ್ ಡ್ಯೂಟಿ ಮಾಡ್ತಾಯಿದ್ದೀನಿ. ಮಾರ್ನಿಂಗಿಂದ ಡ್ಯೂಟಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಮತ್ತೆ ನೈಟ್ ಡ್ಯೂಟಿ ಮಾಡ್ತಾಯಿದ್ದೀನಿ, ಕೆಲಸ ಜಾಸ್ತಿ ಇರೋದ್ರಿಂದ. ನಾಳೆ ಭಾನುವಾರ, ಭಾನುವಾರನೂ ಡೇ ಕಂಟಿನ್ಯೂ ಮಾಡ್ತೀನಿ. ನೋಡೋಣ, ಹೆಚ್ಚು ಕಮ್ಮಿ ಟ್ವೆಂಟಿ ಫೋರ್ ಅವರ್ಸ್ ಮೇಲಾಗುತ್ತೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಟ್ರೈ ಮಾಡ್ತೀನಿ. ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿನ ಚಾಲೆಂಜ್ ಮಾಡಿ ತೊಗೊತಾ ಇದ್ದೀನಿ ನನಗೆ ನಾನೇ, ಬೇರೆ ಯಾರೂ ಚಾಲೆಂಜ್ ಮಾಡಿಲ್ಲ. ಸೊ ನೋಡೋಣ, ನಮ್ಮ ಕೆಲಸದಲ್ಲಿ ಏನಪ್ಪ ಅಂತಂದರೆ ಬೆಳಿಗ್ಗೆ ಹೋದರೆ ಸಂಜೆ ಗಂಟ ನಿಂತ್ಕೊಂಡೇ ಇರಬೇಕು ಕೆಲಸ ಮಾಡುವಾಗ, ಒಂದು ನಿಮಿಷ ಕೂತ್ಕೊಳಂಗಿಲ್ಲ. ಸೊ ಹಂಗಿದ್ರೂ ಸಹ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಇವಾಗ ಏಳು ಗಂಟೆಗೆ ಬಂದಿದ್ದೀನಿ. ತಿರ್ಗಾ ಇವಾಗ ಊಟ ಮಾಡಿಕೊಂಡು ಮತ್ತೆ ನೈಟ್ ಡ್ಯೂಟಿಗೆ ಹೋಗ್ತಾಯಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಕೆಲಸ ಮಾಡ್ತೀನಿ. ಆಮೇಲೆ ಒಂದು ಎರಡು ಅವರ್ ರೆಸ್ಟ್ ಮಾಡಿ ಬೆಳಿಗ್ಗೆ ಎದ್ದು ಮತ್ತೆ ತಿರ್ಗಾ ಕೆಲಸ ಮಾಡ್ತೀನಿ. ಈ ಚಾಲೆಂಜನ್ನ ನನಗೆ ನಾನೇ ಹಾಕ್ಕೊಂಡಿದ್ದೀನಿ. ಇನ್ಮೇಲೆ ಪ್ರತಿ ಶನಿ ಶನಿವಾರ ನೈಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನೀವು ಯಾರ್ಯಾರು ನೈಟ್ ಮಾಡ್ತಾಯಿದ್ದೀರಾ ನನಗೆ ಒಂದ್ಸರಿ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ನನ್ನ ಚಾನಲ್ನ ಯಾರಾದ್ರು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಮಾಡ್ತಾಯಿದ್ದೀನಿ. ನೋಡೋಣ, ನಮಗೂ ಸಬ್ಸ್ಕ್ರೈಬರ್ಸ್ ಆಗಿ ನಾವು ತುಂಬ ಜನಕ್ಕೆ ಹೆಲ್ಪ್ ಮಾಡೋ ಅಷ್ಟು ಬೆಳೆಯೋಣ ಅನ್ನೋದು ನನ್ನ ಆಸೆ ಅಷ್ಟೇ. ಬಟ್ ಇವಾಗ ಕೆಲ್ಸಕ್ಕೆ ಹೊರಡ್ತಾ ಇದ್ದೀನಿ. ಮನೇಲಿ ಯಾರೂ ಇಲ್ಲ, ನಮ್ಮ ವೈಫು ಡ್ಯೂಟಿಗೆ ಹೋಗಿದ್ದಾರೆ. ಸೊ ಇವಾಗ ನಾನು ಹೊರಡ್ತಾ ಇದ್ದೀನಿ. ಬನ್ನಿ ಕೆಲ್ಸಕ್ಕೆ ಹೋಗ್ತಾ ಸಿಗೋಣ. ಸೊ ಇದೇ ಥರ ಮೋಟೋ ವ್ಲಾಗಿಂಗ್ ಮಾಡಬೇಕು ಅಂತಲೂ ಸೆಟ್ಟಿಂಗ್ ಎಲ್ಲ ತಗೊಂಡು ಇಟ್ಕೊಂಡಿದ್ದೀನಿ. ಮೋಟೋ ವ್ಲಾಗಿಂಗ್ ಮಾಡೋಕ್ಕೆ ಏನೇನು ಬೇಕು ಎಲ್ಲನೂ ಅದ್ರದ್ದು ಸಹ ನೆಕ್ಸ್ಟು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಸಪೋರ್ಟ್ ಮಾಡಬೇಕಷ್ಟೇ ನೀವು. ಬಟ್ ತುಂಬ ವ್ಯೂಸು ಹೋಗಲ್ಲ. ಫಸ್ಟ್ ಟೈಮ್ ಮಾಡ್ತಾರಿಂದ ರೆಗ್ಯುಲರಾಗಿ ನಾನು ವೀಡಿಯೋಸು ಹಾಕ್ತಾಯಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ತಪ್ಪೇನೆ ಅದು. ನಾವು ಪ್ರತಿದಿನ ಒಳ್ಳೊಳ್ಳೆ ಕಂಟೆಂಟ್ನ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊತೀರಾ, ಕೆಲವೊಂದು ತಪ್ಪು ನಮ್ಮಿಂದಲೂ ಇದೆ. ಸೊ ಬನ್ನಿ ಇವಾಗ ನೈಟ್ ಡ್ಯೂಟಿಗೆ ಹೊರಡೋಣ. ಕೆಲಸದ ಹತ್ರ ಸಿಗ್ತೀನಿ. ಬಾಯ್ ಬಾಯ್.
मैं अपना सामने जा रहा है।
ಫ್ರೆಂಡ್ಸ್ ನೋಡ್ರಿ, ಆಯಿಲ್ ಹಾಕ್ತಾಯಿದ್ದೀನಿ. ಸೌಂಡ್ ಬರ್ತೈತೆ ಮಿಷಿನು ಸಿಕ್ಕಾಪಟ್ಟೆ. ಸೊ ಇವಾಗ ಆಯಿಲ್ ಹಾಕ್ತಾಯಿದ್ದೀನಿ, ನೋಡೋಣ ಆಯಿಲ್ ಹಾಕಿದ್ಮೇಲೆ ಸೌಂಡ್ ಬರ್ತದೆ ಇವಾಗ ತೋರಿಸ್ತೀನಿ ನಿಮಗೆ. ಇವಾಗ ಆಯಿಲ್ ಹಾಕೋಣ. ಸ್ವಲ್ಪ ಸ್ವಲ್ಪ ಆಯಿಲ್ ಕಮ್ಮಿ ಆಗಿದೆ. ನಮ್ಮ ಗಾಡಿಗಳಿಗೆ ಹೆಂಗೆ ಆಯಿಲ್ ಇರೋದು ಹಂಗೆ. ಫ್ರೆಂಡ್ಸ್, ಇದೇ ನಂದು ಮಿಷಿನು. ಸೊ ಹದಿನೆಂಟು ವರ್ಷದಿಂದ ಹೆಚ್ಚು ಕಮ್ಮಿ ನಾನು ಫೀಲ್ಡಲ್ಲಿ ಇರೋದು.
ಈ ಕಂಪ್ನಿಗೆ ಬಂದು ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷದಿಂದ ಇದೊಂದೇ ಮಿಷಿನು. ಒಳಗಡೆನೂ ಒಂದು ಮಿಷಿನ್ ಇದೆ, ಅಲ್ಲಿ ಇನ್ನೊಬ್ಬ ಹುಡುಗ ಮಾಡ್ತಾವನೆ. ಸೊ ನಾನು ಇವಾಗ ಕೆಲಸ ಸ್ಟಾರ್ಟ್ ಮಾಡಬೇಕು, ಬೇಜಾನ್ ಕೆಲಸ ಐತೆ. ಬನ್ನಿ ಇವಾಗ ಕೆಲಸನ ಸ್ಟಾರ್ಟ್ ಮಾಡೋಣ. ಇನ್ನು ಮಿಷಿನ್ ರನ್ ಮಾಡಿಲ್ಲ, ಬೇಜಾನ್ ಕೆಲಸ ಐತೆ, ನೋಡ್ಬೋದು. ಜಾಬ್ಗಳು ಡ್ರಾಯಿಂಗ್ಗಳು ಅವೆಲ್ಲ ತೋರ್ಸೋಕ್ಕಾಗಲ್ಲ. ಇವಾಗ ಕೆಲಸನ ಶುರು ಮಾಡ್ತೀನಿ, ಸೆಂಟ್ ಸೆಂಟ್ರಲ್ಲಿ ವೀಡಿಯೋ ಮಾಡಾಕ್ತೀನಿ. ಬನ್ನಿ ಡ್ಯೂಟಿನ ಸ್ಟಾರ್ಟ್ ಮಾಡುವ.
ಫ್ರೆಂಡ್ಸ್, ಇವಾಗ ಒಬ್ಬ ಊಟಕ್ಕೆ ಹೋಗಿದ್ದಾನೆ. ಸೊ ನಾನು ಕೆಲಸ ಮಾಡ್ತಾಯಿದ್ದೀನಿ. ಯಾರಿಲ್ಲ ಫ್ಯಾಕ್ಟ್ರಿ ಒಳಗಡೆ, ಫುಲ್ ಖಾಲಿ ಖಾಲಿ. ನೈಟ್ ಮಾಡಬೇಕು. ಸೊ ಮಿಷಿನ್ ಆಫ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಸೌಂಡು ಅಂತ ಒಂದ್ಸಲ ಕೇಳಿಸ್ಕೊಳ್ಳಿ ಸೌಂಡ್ ಹೆಂಗೆ ಬರ್ತದೆ. ಇಷ್ಟು ಸೌಂಡ್ ಬರ್ತದೆ, ಅದಕ್ಕೆ ಮಿಷಿನ್ ಆಫ್ ಮಾಡಿದ್ದೀನಿ. ಕ್ಯಾಮ್ರಾಗಳಿದೆ ನಮ್ಮ ಫ್ಯಾಕ್ಟ್ರಿಯಲ್ಲಿ, ಆಲ್ಮೋಸ್ಟ್ ನೋಡ್ತಾ ಇರ್ತಾರೆ ನಮ್ಮ ಬಾಸು. ಸೊ ಇವಾಗ ಏನಿಲ್ಲ, ಕೆಲಸ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡಿ ಆಯಿತು ಆಲ್ರೆಡಿ ಒನ್ ಅವರ್ ಮೇಲೆ. ಇವಾಗ ಫುಲ್ ನೈಟ್ ಮಾಡಬೇಕು. ಇವತ್ತೇನು ನೈಟ್ ಏನು ನಿದ್ದೆ ಮಾಡೋದಿಲ್ಲ, ಒಂದು ಐದು ಗಂಟೆ ತನಕ ಮಾಡ್ತೀನಿ. ಆಮೇಲೆ ಒನ್ ಅವರ್ ಎರಡು ಅವರ್ ರೆಸ್ಟ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡೋಣ, ಚಾಲೆಂಜು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಆದರೆ ಕಂಟಿನ್ಯೂ ಆಗಂತೂ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತಾಯಿಲ್ಲ. ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಏನೋ ಗ್ಯಾಪ್ ಆಯಿತು, ಏಳು ಗಂಟೆಯಿಂದ ಎಂಟೂವರೆ ತನಕ, ಒಂಬತ್ತು ಗಂಟೆ ತನಕ. ತಿರ್ಗಾ ಅದಾದಮೇಲೆ ಬೆಳಗಿನ ಜಾವ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಅದಾದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಟೋಟಲ್ ಎಷ್ಟು ಅವರ್ ಕೆಲಸ ಮಾಡ್ತೀನಿ ಅಂತ ಅದಾದಮೇಲೆ ನಿಮಗೆ ತಿಳಿಸ್ತೀನಿ. ಸೊ ಬನ್ನಿ, ನೀವು ಯಾರ್ಯಾರು ಕೆಲಸದಲ್ಲಿ ಇದೇ ಥರ ಮಾಡ್ತಾಯಿದ್ದೀರಾ ಎಲ್ಲರೂ ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಯಾರ್ಯಾರು ನಮ್ಮ ಫ್ಯಾಕ್ಟ್ರಿ ಇಂಡಸ್ಟ್ರೀಸಲ್ಲಿ ಕೆಲಸ ಮಾಡ್ತಾಯಿದ್ದೀರಾ ಶೇರ್ ಮಾಡಿ ಇದೇ ಥರ ಕೆಲಸ ಮಾಡೋರಿಗೆ. ಬನ್ನಿ ಇವಾಗ ಡ್ಯೂಟಿನ ಸ್ಟಾರ್ಟ್ ಮಾಡೋಣ. ನೋಡಿ ಸೌಂಡ್ ಹೆಂಗಿದೆ ಅಂತ.
ಹನ್ನೆರಡುವರೆ ಟೈಮು. ಸೊ ಮಾಡ್ತಾ ಇದ್ದೀನಿ ಕೆಲಸ. ನೋಡಿ, ಹಾಗೆ ಚಕ್ಲಿ ತಗೊಬಂದಿದ್ದೀನಿ ತಿನ್ನೋಣ ಅಂತ ಅಂದ್ಬಿಟ್ಟು. ತಿನ್ನೋಣ ಚಕ್ಲಿನ. ಇವಾಗ ಏಳು ಗಂಟೆ ಕೆಲಸ ಇನ್ನೂ ಮಾಡ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ. ಅವನ ಹುಡುಗನೂ ಮಾಡ್ತಾವನೆ.
ಕೆಲಸ ಎಲ್ಲ ಮುಗೀತು, ಇವಾಗ ಹೊರಡಬೇಕು.
ಅಲ್ಲಿ ಕ್ಲೋಸು. ನಮ್ಮ ಹುಡುಗ ಇನ್ನೊಬ್ಬ ಬಂದವನೇ ಕೆಲಸ ಮಾಡೋಕ್ಕೆ. ಸೊ ಇವಾಗ ನಾನು ಹೊರಡಬೇಕು. ಹತ್ತುವರೆ ಆಯಿತು, ಇನ್ನೊಂದು ಹಾಫ್ ಆನ್ ಅವರ್ ಹನ್ನೊಂದು ಗಂಟೆ ಹೊರಡ್ತೀನಿ. ಫ್ರೆಂಡ್ಸ್, ಕರೆಂಟ್ ಹೋಯ್ತು.
ಇವಾಗ ವೆಯ್ಟ್ ಮಾಡ್ತಾಯಿದ್ದೀವಿ, ಬರ್ತದ ಇಲ್ವೋ ಗೊತ್ತಿಲ್ಲ. ಟೈಮ್ ಹನ್ನೊಂದು ಕಾಲು. ನೋಡ್ತೀನಿ ಇನ್ನೊಂದು ಐದು ನಿಮಿಷ. ನಾನು ಇನ್ನೊಂದು ಪೀಸ್ ಐತೆ ಮಾಡಿಬಿಟ್ಟು ಹೊರಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಸಿಗೋಣ ಇನ್ನೊಂದು ವ್ಲಾಗಲ್ಲಿ ನೆಕ್ಸ್ಟ್ ವೀಕಲ್ಲಿ. ಸೊ ಅಲ್ಲಿ ಗಂಟ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ದೀರಾ ದಯ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಸಿಗೋಣ, ಬಾಯ್.
ಫ್ರೆಂಡ್ಸ್, ಡ್ಯೂಟಿ ಎಲ್ಲ ಮುಗೀತು. ಇವಾಗ ಮಸಾಲೆ ದೋಸೆ ತಿಂತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಕೆಲಸ ಎಲ್ಲ ಮುಗೀತು. ಸೊ ಟಿಫನ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಹಬ್ಬ ಮಾಡಬೇಕು, ಏನು ಮಾಡೋದು? ಸೊ ಇವತ್ತಿನ ದಿನ ಇಷ್ಟೇ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. Okay friends, bye bye.